ಜಾಯಿಂಟ್ ಅಂದಮೇಲೆ ಹೆಂಗೆ ಟೈರ್ ಸವಿತದೋ ಅದೇ ಥರ ಒಂದು ಜಾಯಿಂಟ್ ಸವಿಯುತ್ತೆ. ಹೆಂಗೆ ನಾವು ಕಾರ್ ಸರ್ವಿಸ್ಗೂ ಅಲೈನ್ಮೆಂಟ್ ಹೆಂಗೆ ಚೆಕ್ ಮಾಡ್ತೀವೋ, so it's not just about having a good tyre, ಗಾಡಿ ಅಲೈನ್ಮೆಂಟು ಕರೆಕ್ಟಾಗಿದೆಯಾ. ಅದರ್ವೈಸ್ ಯೂಶಲಿ ಇದು 60 ವರ್ಷದ ಮೇಲ್ಪಟ್ಟವರಿಗೆ ಆಗುವಂಥ ಒಂದು ಸಮಸ್ಯೆ. ಇನಿಷಿಯಲಿ ಆ ಥಿಕ್ನೆಸ್ ಯೂಶಲಿ 5 ಮಿಲಿಮೀಟ್ರಿಂದ 10 ಮಿಲಿಮೀಟ್ರ್ವರೆಗೂ ಇರ್ತದೆ. ಯಾವ ಮೂಳೆ ಮೂಳೆ ಘರ್ಷಣೆ ಆಗುತ್ತೋ ಅದನ್ನು ಫ್ರಿಕ್ಷನ್ ಆದಾಗ ಅದನ್ನು ಎಂಡ್ ಸ್ಟೇಜ್ ಆರ್ಥರೈಟಿಸ್ ಅಂತ ಹೇಳಿ. ಸೊ ಇದು ಯಾವ ಜಾಯಿಂಟ್ಗಾರ ಆಗ್ಬೋದು. ಈ ನಮ್ಮ ವೆಸ್ಟರ್ನ್ ಕಂಟ್ರೀಸ್ ಅಲ್ಲಿ ಹಿಪ್ ಜಾಯಿಂಟ್ ಕಾಮನ್. ಫಾರ್ ನಮ್ಮಲ್ಲಿ ಸದ್ಯ ಫಾರ್ ಸಮ್ ರೀಸನ್ ಹಿಪ್ ಅಷ್ಟಿಲ್ಲ, ಮಂಡಿನೇ. Because ಏನೇ ಪೇನ್ ಕಿಲ್ಲರ್ ತೊಗೊಂಡ್ರು ಅದು ಜಾಯಿಂಟ್ ಜೊತೆಗೆ ನಿಮ್ಮ ಕಿಡ್ನಿ ಹಾಗೂ ಇಂಟೆಸ್ಟೈನ್ಗೂ ಎಫೆಕ್ಟ್ ಮಾಡ್ತದೆ. ಮನೆಯೆಲ್ಲ ಕೆಲಸ ಮಾಡ್ತಾರೆ, ವಾರಕ್ಕೊಂದ್ಸತಿ ಹೋಗೋದು, ಲೋಕಲ್ ಡಾಕ್ಟ್ರು ಒಂದು ಇಂಜೆಕ್ಷನ್, ಅದು ಪೇನ್ ಕಿಲ್ಲರ್ಸ್, ಅದು ಹೊಡೆತಾ ಬಿಡುತ್ತೆ. ನೀವು ನಿಮ್ಮ ಬಾಡಿ ತೂಕನ 10% ಕಮ್ಮಿ ಮಾಡಿಕೊಂಡ್ರೆ ನಿಮ್ಮ ಚಾನ್ಸಸ್ ಆಫ್ ಆಪರೇಷನ್ನು 5 ವರ್ಷ ಮುಂದೂಡ್ಬೋದು. ಇಲ್ಲ ಡಾಕ್ಟರ್, ನಾನು ಒಂದು 5 ಕಿಲೋಮೀಟ್ರ್ ಮೊದಲು ವಾಕಿಂಗ್ ಹೋಗ್ತಿದ್ದೆ, ಇವಾಗ ಒಂದು 3 ಕಿಲೋಮೀಟ್ರ್ ಹೋಗ್ತೀನಿ. ಎಕ್ಸ್ಪೆಕ್ಟೇಷನ್ಸ್ ಚೇಂಜ್ ಮಾಡಿ. ಈ ಮಾಂಸಖಂಡ ಕ್ವಾಡ್ರಿಸೆಪ್ಸ್ ಅಂತ ಏನಿದೆ ಅದನ್ನು ನಾವು ಗಟ್ಟಿ ಮಾಡಿಕೊಂಡ್ರೆ ಈ ಮಂಡಿ ಲೋಡ್ನ ತಗೋಬೋದು. ನನಗೆ ಈಗ ಕೂತ್ರೆ ಎದ್ದೇಳೋದೇ ದೊಡ್ಡ ಸಮಸ್ಯೆ. ನಾನು ಕಾರಲ್ಲಿ ಕೂತ್ರೆ ಇಳ್ಸೋಕ್ಕೊಬ್ರು ಬೇಕು, ರೋಬೋಟೇ ಮಾಡಿದ್ರೆ ನಿಮ್ಗೆ ಯಾಕೆ ಕಾಸು ಕೊಡಬೇಕು ಅಂತ ಅಸೆಂಬ್ಲಿ ಲೈನ್ ಇರುತ್ತೆ, ಅದು ತಂದು ಫಿಟ್ ಮಾಡ್ತಿರುತ್ತೆ. ಇಲ್ಲ, ಆ ಥರ ಅಲ್ಲ. ಡಾಕ್ಟ್ರೇ ಇಲ್ವಂತೆ ಅದೇ ಬಂದು ಮಾಡುತ್ತೆ ಅನ್ನೋ ಥರ ಇದೆ, ಅದು ತಪ್ಪು.
ಇದಕ್ಕೆ ಇನ್ಶೂರೆನ್ಸ್ ಎಲ್ಲ ಕ್ಲೈಮ್ ಆಗುತ್ತೆ ಡಾಕ್ಟರ್?
Because ಒಂದು ಟೈರ್ ಸೌದಿದ್ದಾಗ ಟೈರ್ ಚೇಂಜ್ ಮಾಡಿದೆ, ಅದಕ್ಕೆ ನಾವು ಎಷ್ಟೇ ಆಯಿಲ್ ಹಚ್ಚಿದ್ರು, ಲೇಸರ್ ಹೊಡೆದ್ರು, ಮ್ಯಾಗ್ನೆಟ್ ಹೊಡೆದ್ರು, it cannot solve it. ಇದು ಮಂಡಿ ಸಮಸ್ಯೆ ಅಲ್ಲ, ಅದು ಈಗ ಪೂರಿ ಶರೀರದ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅದು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಹಿಂದಿನ ಕಾಲದಲ್ಲಿ ಸ್ನಾಯುಗಳ ಸಮಸ್ಯೆ ಬಂತು ಅಥವಾ ಮೂಳೆಗಳ ಸಮಸ್ಯೆ ಬಂತು ಅಂತ ಹೇಳಿದಾಗ ಆಸ್ಪತ್ರೆಗೆ ಹೋಗೋ ಮುಂಚೆ ಮನೆಯಲ್ಲೇ ಏನಾದರೂ ಎಣ್ಣೆ ಹಚ್ಚಿ ಅಥವಾ ಏನಾದರೂ ಕ್ರೀಮ್ ಹಚ್ಚಿ ಸರಿಪಡಿಸೋಕ್ಕಾಗುತ್ತಾ ಅಂತ ನೋಡ್ತಾ ಇದ್ರು. ಹಾಗಾಗಿ ಆಸ್ಪತ್ರೆಗಳು ಕಡಿಮೆ ಇರೋ ಕಾರಣದಿಂದಾಗಿ ಆ ರೀತಿ ಇರ್ತಾ ಇತ್ತೇನೋ ಗೊತ್ತಿಲ್ಲ. ಆದರೆ ಈಗ ನಮ್ಮ ಅಡ್ವಾನ್ಸ್ ಟೆಕ್ನಾಲಜಿಯಿಂದಾಗಿ ನಮಗೆ ಯಾವುದೇ ಆರೋಗ್ಯ ಸಮಸ್ಯೆ ಬಂದಾಗ ಕೂಡ ಅದಕ್ಕೆ ಬೇಕಾಗಿರುವಂತಹ ಟ್ರೀಟ್ಮೆಂಟ್ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲೂ ನಾವು ನೋಡೋದಾದ್ರೆ ಮೂಳೆಗಳಿಗೆ ಸಂಬಂಧಿಸಿದಂಥ ಅಥವಾ ಸ್ನಾಯುಗಳಿಗೆ ಸಂಬಂಧಿಸಿದಂಥ ಸಮಸ್ಯೆ ಬಂದಾಗ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಟ್ರೀಟ್ಮೆಂಟ್ ಯಾವುದೆಲ್ಲ ಇರುತ್ತೆ. ನಾವು ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ ರೋಬೋಟಿಕ್ ಸರ್ಜರಿ ಬಗ್ಗೆ ನಾವು ಕೇಳಿರ್ತೀವಿ, ಆದರೆ ಅದು ಏನು ಅನ್ನೋದ್ರ ಬಗ್ಗೆ ಹೆಚ್ಚಿನವರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಮೂಳೆಗಳಿಗೆ ಸಂಬಂಧಿಸಿದಂತಹ ಸಮಸ್ಯೆ ಬಂದಾಗ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಅವೈಲಬಿಲಿಟಿ ಇದೆ, ಅದರ ಪರಿಣಾಮ ಯಾವ ರೀತಿಯಾಗಿ ಇರುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Ananya Puttaraju, senior consultant and HOD orthopaedics, Trustwell Hospitals, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ ನಮಗೆ ಹೆಲ್ತ್ ಇಶ್ಯೂಸ್ ಬಂದಾಗ ನಾವು ಫಸ್ಟು ಅನ್ಕೊಳ್ಳೋದೇನು ಅಂತ ಹೇಳಿದ್ರೆ ಟ್ರೀಟ್ಮೆಂಟ್ ಎಫೆಕ್ಟಿವ್ ಆಗಿತ್ತು ಅಂತ ಹೇಳಿದ್ರೆ ನಾವು ಸರಿ ಹೋಗ್ತೀವಿ, ಅಂದ್ರೆ ನಾವು ಯಾವ ಹಾಸ್ಪಿಟಲ್ಗೆ ಹೋಗ್ತೀವಿ, ಏನು ಟ್ರೀಟ್ಮೆಂಟ್ ತಗೋತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಈಗ ನಾವು ಬೋನ್ ರಿಲೇಟೆಡ್ ನೋಡೋದಾದ್ರೆ ಅಡ್ವಾನ್ಸ್ ಟೆಕ್ನಾಲಜಿ ಟ್ರೀಟ್ಮೆಂಟ್, ಸೊ ಹಿಂದೆಗಿಂತ ಈಗ ಸಿಗ್ತಾ ಇರುವಂಥ ಟ್ರೀಟ್ಮೆಂಟು ಎಷ್ಟು ಹೆಲ್ಪ್ಫುಲ್ ಆಗ್ತಾ ಇದೆ, ಸೊ ಇದರಿಂದ ರಿಕವರಿ ರೇಟ್ ಯಾವ ರೀತಿಯಾಗಿ ಬರ್ತಾ ಇದೆ ಅಂತ?
ಮೇಡಮ್, ಇದು ಮೂಳೆ ಸವಿತ ಕಾಮನ್ ಇವಾಗಿಂದಲ್ಲ, ಇದು ದಶಕಗಳಿಂದ ಮನುಷ್ಯ ಇದ್ದಾಗಿಂದನೂ ಒಂದು ಜಾಯಿಂಟ್ ಅಂದಮೇಲೆ ಹೆಂಗೆ ಟೈರ್ ಸವಿತದೋ ಅದೇ ತರ ಒಂದು ಜಾಯಿಂಟ್ ಸವಿಯುತ್ತೆ. ಎಲ್ಲರಿಗೂ ಆಗ್ಬೇಕು ಅಂತಿಲ್ಲ, ಬಟ್ ನಿಮ್ಮ ಫ್ಯಾಮಿಲಿಲಿ ಯಾರಿಗಾದ್ರು ಪೇರೆಂಟ್ಸ್ಗೆ ಚಿಕ್ಕ ವಯಸ್ಸಲ್ಲೇ ಜಾಯಿಂಟ್ ಸೌದಿದ್ರೆ ಅಥವಾ ಅವ್ರಿಗೇನಾದ್ರು ವಾಯು, ರುಮ್ಯಾಟಿಸಮ್ ಆ ಥರ ಕಾಯಿಲೆಗಳಿದ್ರೆ ಅವರು ಸ್ವಲ್ಪ ಯಂಗ್ ಏಜಲ್ಲಿ ಸವಿಯುತ್ತೆ. ಅದರ್ವೈಸ್ ಯೂಶಲಿ ಇದು 60 ವರ್ಷದ ಮೇಲ್ಪಟ್ಟವರಿಗೆ ಆಗುವಂತ ಒಂದು ಸಮಸ್ಯೆ.
ಸಮಸ್ಯೆ.
ಅದೇನಾಗುತ್ತೆ, ಈಗ ಮೂಳೆಗಳು ಎರಡು ಕಡೆ ಬಂದು ಸೇರ್ಕೊಂಡು ಒಂದು ಜಾಯಿಂಟ್ ಆಗಬೇಕು ಅಂದರೆ ಅವೆರಡರ ಮಧ್ಯೆ ಫ್ರಿಕ್ಷನ್ ಇರಬಾರ್ದು. ಒಂದು ರಬ್ಬರ್ ಇರುತ್ತೆ ಎಂಡಲ್ಲಿ, ಸೊ that movement free ಆಗುತ್ತೆ. ಯಾವಾಗ ಈ ರಬ್ಬರ್ದು ಥಿಕ್ನೆಸ್ ಕಮ್ಮಿ ಆಗ್ತದೋ ಅದನ್ನ ನಾವು ಸವಿತಾ ಅಂತ ಹೇಳ್ತೀವಿ. ಸೌದೋಗೋದು ಒಂದಿನದಲ್ಲಿ ಆಗುವಂಥ ಕ್ರಿಯೆ ಅಲ್ಲ, ಅದು ವರ್ಷಾನ್ಗಟ್ಲೆ ತಗೊಳುತ್ತೆ. ಇನಿಷಿಯಲಿ ಆ ಥಿಕ್ನೆಸ್ ಯೂಶಲಿ 5 ಮಿಲಿಮೀಟ್ರಿಂದ 10 ಮಿಲಿಮೀಟ್ರ್ವರೆಗೂ ಇರ್ತದೆ. ಅದು ಯಾವಾಗ ಮಿಲಿಮೀಟ್ರ್ಗಳು ಸವಿತಾ ಹೋಗ್ತದೋ ಇವೆಂಚುಲಿ ಸೌದೋಗಿ ಮೂಳೆ ಅನ್ನೋದು ಏನು ಒಳಗಡೆ ಇರುತ್ತೆ ಅದು ಎಕ್ಸ್ಪೋಸ್ ಆಗುತ್ತೆ. ಯಾವ ಮೂಳೆ ಮೂಳೆ ಘರ್ಷಣೆ ಆಗುತ್ತೋ ಅದನ್ನ ಫ್ರಿಕ್ಷನ್ ಆದಾಗ ಅದನ್ನ ಎಂಡ್ ಸ್ಟೇಜ್ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಸೊ ಇದು ಯಾವ ಜಾಯಿಂಟ್ಗಾರ ಆಗ್ಬೋದು, ಎನಿಥಿಂಗ್ that moves. ಈ ಬೆರಳಾಗಿರ್ಬೋದು, ನಿಮ್ಮ ಕುತ್ತಿಗೆ ಆಗ್ಬೋದು, ಮಂಡಿ ಆಗ್ಬೋದು, ಪಾದ ಆಗ್ಬೋದು, ಎನಿ ಜಾಯಿಂಟ್ಗೆ ಸವಿತ ಶುರು ಆಗ್ಬೋದು. ಬಟ್ ಯಾವಾಗ ನಿಮ್ಮ ವೆಯ್ಟ್ ಬೇರಿಂಗ್ ಜಾಯಿಂಟ್ ಅಂತೀವಿ, ಅದು ನಿಮ್ಮ ಬಾಡಿ ನಿಂತ್ಕೊಂಡು ನಮ್ಮ ತೂಕ ತಗೋವಂಥದ್ದು ನಮ್ಮ ಕಾಲು, ಅದು ಸೌದೋದಾಗ life becomes difficult. For example, shoulder ಇರೋರಿಗೆ ಮೂವ್ಮೆಂಟ್ಸ್ ರೆಸ್ಟ್ರಿಕ್ಟ್ ಆಗುತ್ತೆ, ಬಟ್ ಅದ್ರ ಲೋಡ್ ಹೋಗ್ತಾ ಇಲ್ಲ. ಬಟ್ ಒಬ್ಬ ಕಾಲ್ ಮಂಡಿ ನೋವಿರೋರಿಗೆ ಸ್ಟೆಪ್ ತೂಕ ಹೋಗ್ಬೇಕು.
ಇಡೀ ದೇಹದ
ಸೊ ಹಂಗಾಗಿ ಅದು ಅವರ ಲೈಫ್ ಸ್ಟೈಲ್ಗೆ ಬಹಳನೇ ಎಫೆಕ್ಟ್ ಮಾಡುತ್ತೆ. ಅನ್ಫಾರ್ಚುನೇಟ್ಲಿ ಈ ನಮ್ಮ ವೆಸ್ಟರ್ನ್ ಕಂಟ್ರೀಸ್, ನಾವೇನು ಟ್ರೈನಿಂಗ್ UK, US ಅಲ್ಲಿ ಮಾಡಿದ್ವಿ, ಅಲ್ಲಿ ಹಿಪ್ ಜಾಯಿಂಟ್ ಕಾಮನ್. ಫಾರ್ ನಮ್ಮಲ್ಲಿ ಸದ್ಯ ಫಾರ್ ಸಮ್ ರೀಸನ್ ಹಿಪ್ ಅಷ್ಟಿಲ್ಲ, ಮಂಡಿನೇ. ನನ್ಗೆ ಗೊತ್ತಿರೋ ಪ್ರಕಾರ ಒಂದು 20ರಿಂದ 30% ಜನಕ್ಕೆ, ಎಸ್ಪೆಷಲಿ ಒಂದು 50 ವರ್ಷದ ಮೇಲ್ಪಟ್ಟಿರೋರಿಗೆ ಒಂದಲ್ಲ ಒಂದ್ಸತಿ ಮಂಡಿ ನೋವು ಬಂದಿರುತ್ತೆ. ಎಲ್ಲದು ಸವಿತಾಯಿಂದ ಅಲ್ಲ, but it's one of the commonest cause 60 ವರ್ಷ ಮೇಲ್ಪಟ್ಟವ್ರು ಬರುವಂಥದ್ದು. ಮೆಜಾರಿಟಿ ಆಫ್ the time ನೀವು ಹೇಳ್ದಂಗೆ ಸಿಂಪಲ್ಲು, ಈಗ ಮೆಟ್ಲು ತುಂಬ ಹತ್ತಿ ಇಳಿಯೋದನ್ನ ಕಮ್ಮಿ ಮಾಡೋದು, ಯೋಗ ಮಾಡ್ತಾ ಇದ್ರೆ ಸರ್ಟನ್ ಆಸನಗಳು, ವಜ್ರಾಸನ, ಸೂರ್ಯ ನಮಸ್ಕಾರಗಳನ್ನ ಕಮ್ಮಿ ಮಾಡೋದು, ವಾಕಿಂಗ್ ಹೋದವರು ಫ್ಲ್ಯಾಟ್ ಆಗಿರೋ ಕಡೆ ಜಾಸ್ತಿ ವಾಕ್ ಮಾಡಿ, ಈ ಇಂಕ್ಲೈನ್ಸ್ ಅಂತ ಏನು ಹೇಳ್ತೀವಿ, ಅಪ್ ಡೌನ್ನ ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೆ ಇದನ್ನು ಮ್ಯಾನೇಜ್ ಮಾಡ್ಬೋದು ಅರ್ಲಿ ಸ್ಟೇಜಸಲ್ಲಿ. ಪೇನ್ ಕಿಲ್ಲರ್ಸ್ ಒಳ್ಳೇದಲ್ಲ, because ಏನೇ ಪೇನ್ ಕಿಲ್ಲರ್ ತೊಗೊಂಡ್ರು ಅದು ಜಾಯಿಂಟ್ ಜೊತೆಗೆ ನಿಮ್ಮ ಕಿಡ್ನಿ ಹಾಗೂ ನಿಮ್ಮ ಜಠರ ಅಂತ ಏನು ಹೇಳ್ತೀವಿ, ಇಂಟೆಸ್ಟೈನ್ಗೂ ಎಫೆಕ್ಟ್ ಮಾಡ್ತದೆ. ಸೊ ಹಂಗಾಗಿ ಏನೋ 15 ದಿನಕ್ಕೊಂದು ಪ್ಯಾರಾಸಿಟಮಾಲ್ ತೊಗೊಳೋದು ಬೇರೆ, ನೀವು ದಿನ ಚಾಕ್ಲೇಟ್ ಥರ ಏನಾದ್ರು ತಗೋತಾ ಇದ್ರೆ ಅಥವಾ ಊರ್ ಕಡೆ ಹೋದ್ರೆ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಡ್ಬಿಡ್ತಾರೆ. ಮನೆ ಎಲ್ಲ ಕೆಲಸ ಮಾಡ್ತಾರೆ, ವಾರಕ್ಕೊಂದ್ಸತಿ ಹೋಗೋದು, ಲೋಕಲ್ ಡಾಕ್ಟ್ರು ಒಂದು ಇಂಜೆಕ್ಷನ್, ಅದು ಪೇನ್ ಕಿಲ್ಲರ್ಸ್, ಅದು ಹೊಡ್ತಾ ಬಿಡುತ್ತೆ. ಅದು ಓವರ್ ತಕ್ಷಣ ರಿಲೀಫ್ ಬಂದ್ಬಿಡ್ಬೇಕು, because ನಾಳೆ ಕೆಲ್ಸಕ್ಕೆ ಹೋಗ್ಬೇಕು.
ನೋವು ಕಡಿಮೆ ಆಗ್ಬೇಕು ಅವ್ರಿಗೆ ಅಷ್ಟೇ.
ಬಟ್ ಅಂಥದ್ದು ಏನಾಗ್ತದೆ, ಒಂದು 4-5 ವರ್ಷ ಇದು ನಡೀತಾ ಇದ್ರೆ ಅವ್ರಿಗೆ 100% ಕಿಡ್ನಿ ಸಮಸ್ಯೆ ಮತ್ತೆ ಗ್ಯಾಸ್ಟ್ರಿಕ್ ಅನ್ನೋದು ಬಂದೇ ಬರುತ್ತೆ, because they are very strong pain killers. So ಹಂಗಾಗಿ ಅರ್ಲಿ ಸ್ಟೇಜಲ್ಲಿ ಆಮೇಲೆ ತೂಕ ಅದು ಭಾಳ ಇಂಪಾರ್ಟೆಂಟ್. ಏನು ಎವಿಡೆನ್ಸ್ ತೋರಿಸ್ತಿದೆ ಅಂದರೆ, ನೀವು ನಿಮ್ಮ ಬಾಡಿ ತೂಕನ 10% ಕಮ್ಮಿ ಮಾಡಿಕೊಂಡ್ರೆ, ಈಗ ನಾ 80 kg ಇದ್ದೀನಿ ಅಂದರೆ 8 kg ಕಮ್ಮಿ ಆದರೆ ನಿಮ್ಮ ಚಾನ್ಸಸ್ ಆಫ್ ಆಪರೇಷನ್ನು 5 ವರ್ಷ ಮುಂದೂಡ್ಬೋದು. ಅದು ನಿಮ್ಮ ಕೈಲಿರುವಂಥದ್ದು.
I understand, ಮಂಡಿ ನೋವು ಇದ್ದಾಗ ನಡೆಯೋದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಊಟ ಮಾಡೋದು, ನಿಮ್ಮ ಶುಗರ್ ಎಷ್ಟು ತಗೋತೀರಾ ಅದನ್ನು ನಿಮ್ಮ ಕೈಲಿರೋದ್ರಿಂದ ಅದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಮಾಡಿಕೊಂಡು ನೀವು ಕಮ್ಮಿ ಮಾಡಿಕೊಂಡ್ರೆ ನಿಮ್ಮ ಜಾಯಿಂಟ್ಸ್ಗೆ ಬಹಳ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅರ್ಲಿ ಸ್ಟೇಜಸ್ಸಲ್ಲಿ ಇದು ಮಾಡ್ಬೋದು.
ಓಕೆ.
ಒಂದ್ಸತಿ ಇದು ನೋವು ಜಾಸ್ತಿ ಹಾಕ್ಕೊಂಡು ಹೋಗಿ ಕಾಲು ಊತ ಬರೋದು, ಈಗ ನಾವು ಲೈಫ್ ಸ್ಟೈಲ್ ಎಫೆಕ್ಟ್ ಆಗ್ತಿದ್ಯಾ ಅಂತ ಅನ್ಸಿ ಯಾರೇ ಪೇಷಂಟ್ ಬಂದು ನಾವು ಕೇಳಿದ್ರೆ, ಓಕೆಪ್ಪ, ಎಕ್ಸ್ರೇ ಸ್ವಲ್ಪ ಸವಿತಾ ಇದೆ, ಬಟ್ ನಿನಗೆ ಹೆಂಗೆ ತೊಂದರೆ ಕೊಡ್ತಾ ಇದೆ?
ಹ್ಮ್.
ಎಷ್ಟೋ ಜನಕ್ಕೆ ಇಲ್ಲ ಡಾಕ್ಟರ್, ನಾನು ಒಂದು 5 ಕಿಲೋಮೀಟ್ರ್ ಮೊದಲು ವಾಕಿಂಗ್ ಹೋಗ್ತಿದ್ದೆ, ಇವಾಗ ಒಂದು 3 ಕಿಲೋಮೀಟ್ರ್ ಹೋಗ್ತೀನಿ.
ಹ್ಮ್ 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 ಹ್ಮ್.
ಸೊ ಎಫೆಕ್ಟ್ ಆಗ್ತಾ ಇದೆ. ಬಟ್ ಅವ್ರಿಗೆ ಏನು ಹೇಳ್ತೀವಿ, ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ, ಎಕ್ಸ್ಪೆಕ್ಟೇಷನ್ಸ್ ಚೇಂಜ್ ಮಾಡಿ, ಸ್ವಲ್ಪ ಫಿಸಿಯೋಥೆರಪಿ ಅಂತ ಮಾಡಿಸ್ತೀವಿ.
ಓಕೆ. ಹ್ಮ್ ಹ್ಮ್
ಈ ಮಾಂಸಖಂಡ ಕ್ವಾಡ್ರಿಸೆಪ್ಸ್ ಅಂತ ಏನಿದೆ ಅದನ್ನು ನಾವು ಗಟ್ಟಿ ಮಾಡಿಕೊಂಡ್ರೆ ಈ ಮಂಡಿ ಲೋಡ್ನ ತಗೋಬೋದು.
ಹ್ಮ್.
ಅದು ಸಿಂಪಲ್ ಎಕ್ಸಸೈಸ್, ಎಲ್ಲೇ ಹತ್ರದಲ್ಲಿರೋ ಫಿಸಿಯೋಥೆರಪಿಲಿ ಮಾಡಿಸ್ಕೋಬೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅದ್ರ ಜೊತೆಗೆ ಬೋನ್ ಸ್ಟ್ರೆಂಥನಿಂಗ್ಗೆ ಕ್ಯಾಲ್ಶಿಯಂ, ವೈಟಮಿನ್ ಡಿ ಏನು ಹೇಳಿದ್ವಿ ಅದು ಕೊಡ್ಬೋದು. ಆಮೇಲೆ ಜೆಲ್ಲು, ಬಿಸಿನೀರು ಶಾಖ, ಇವೆಲ್ಲ ಸಿಂಪಲಾಗಿ ಮಾಡ್ಬೋದು.
ಹ್ಮ್. ಓಕೆ.
ಬಟ್ ಯಾವಾಗ ಅದು ಅತಿರೇಕಕ್ಕೆ ಹೋಗಿ, ಯೂಶಲಿ ಅದು 4-5 ವರ್ಷ ಬಾಗಿರುತ್ತೆ ಬಂದು, ಅದು ಬಂದು ನನಗೆ ಈಗ ಕೂತ್ರೆ ಎದ್ದೇಳೋದೇ ದೊಡ್ಡ ಸಮಸ್ಯೆ.
ಹ್ಮ್. ಹ್ಮ್ ಹ್ಮ್. ಓಕೆ.
ನಾನು ಕಾರಲ್ಲಿ ಕೂತ್ರೆ ಇಳ್ಸೋಕ್ಕೊಬ್ರು ಬೇಕು, ನಾನು ಎಲ್ಲರೂ ವಾಕಿಂಗ್ ಹೋದ್ರೆ ಸ್ವಲ್ಪ ಏರುಪೇರು ಇದ್ರೆ ಕಾಲು ಮಡ್ಚಕ್ಕೆ ಎತ್ತಕ್ಕಾಗಲ್ಲ, because ಅದು ಮೂಳೆ ಟಚ್ ಆಗ್ತಾ ಇರೋದ್ರಿಂದ ಕ್ಲಿಯರೆನ್ಸ್ ಸಿಗಲ್ಲ. ಸೊ ಏನಾಗುತ್ತೆ, ಸ್ವಲ್ಪ ವ್ಯತ್ಯಾಸ ಇದ್ರೂ ಎಡು ಬೀಳೋ ಚಾನ್ಸ್ ಇರುತ್ತೆ.
ಹ್ಮ್. ಹ್ಮ್ ಹ್ಮ್.
Then it is ನಾವು ಕ್ಲೈಮ್ಯಾಕ್ಸ್ ಬಂದಿದೆ ಅಂತ.
ಓಕೆ.
ಅಂಥದ್ರಲ್ಲಿ ನಾವು knee replacement ಅಥವಾ ಕೃತಕವಾದಂತಹ ಜಾಯಿಂಟ್ ರಿಪ್ಲೇಸ್ಮೆಂಟ್ ಬಗ್ಗೆ ಮಾತಾಡ್ತೀವಿ.
ಹ್ಮ್.
ಇದೇನು ಹೊಸದಲ್ಲ, 1975 80ಸಿಂದ ಬರ್ತಿರುವಂಥ ಕ್ರಿಯೆ.
ಹ್ಮ್. ಓಕೆ.
ಓಕೆ, ಮೊದಲು ಅಮೆರಿಕಾದಲ್ಲಿ ಫಸ್ಟು ಜಾಸ್ತಿ ಆಗಿ ಶುರುವಾಯಿತು, UKಲಿತ್ತು, ಈಗ ಇಂಡಿಯಾಗೆ ಬಂದೇ ಆಲ್ಮೋಸ್ಟ್ 35-40 ಇಯರ್ಸ್ ಮೇಲಾಗಿದೆ.
ಹ್ಮ್.
ಬಟ್ ಏನಾಗ್ತಿದೆ, ವಿತ್ ಟೈಮ್ ಅಡ್ವಾನ್ಸ್ಮೆಂಟ್ಸ್ ಬರ್ತಾ ಇದೆ.
ಹ್ಮ್ ಹ್ಮ್.
ಅದೇ ಈ ಕ್ವಾಲಿಟಿ, ಆ ಇಂಪ್ಲಾಂಟ್ ಕ್ವಾಲಿಟಿ ಆಗಿರ್ಬೋದು, ನಮ್ಮ ಮನುಷ್ಯನ ಮಂಡಿಯಾಗೆ ಹೋಲಿಸುವಂಥದ್ದು, ದೇವ್ರು ಕೊಟ್ಟಿರೋ ಥರ ಯಾವುದು ಬರಲ್ಲ, ಬಟ್ ಕ್ಲೋಸೆಸ್ಟ್ ಟು that ಬರುವಂಥದ್ದು ಒಂದು ಶ್ರಮ ಇದೆ.
ಹ್ಮ್ ಹ್ಮ್. ಹ್ಮ್.
ಇದರಲ್ಲಿ ಈಗ ಲೇಟೆಸ್ಟ್ ಟೆಕ್ನಾಲಜಿ ನಾವೇನು ಮಾತಾಡ್ತಾ ಇದ್ದೀವಿ, in terms of artificial intelligence ಆಗಿರ್ಬೋದು, ರೋಬೋಟಿಕ್ಸ್ ಆಗಿರ್ಬೋದು, ಅಥವಾ ಕಂಪ್ಯೂಟರ್ ಅಸಿಸ್ಟೆಡ್, ಇದೆಲ್ಲ ಏನು ಅಂದರೆ these are all about getting to know our knee better.
ಹ್ಮ್ ಹ್ಮ್.
ಇನ್ನು 10 ವರ್ಷದಿಂದ ಮಂಡಿ ಚಿಪ್ ಮಾಡ್ಬೇಕಾದ್ರೆ ಏನು ಮಾಡ್ತೀವಿ, ಒಂದು ಎಕ್ಸ್ರೇ ಮಾಡ್ತಾ ಇದ್ವಿ, ಅದನ್ನು ನೋಡಿಕೊಂಡು ನಾವು ಮೂಳೆನ ಶೇಪ್ ಮಾಡಿ ಅದಕ್ಕೆ ಇಂಪ್ಲಾಂಟ್ ಜೋಡಿಸ್ತಾ ಇದ್ವಿ.
ಹ್ಮ್. ಓಕೆ.
ಇದರಲ್ಲಿ ಏನಾಗ್ತದೆ, ನಾವು CT scans ಮಾಡಿ ಮೋರ್ ಇನ್ಫಾರ್ಮೇಷನ್ ತಗೋತೀವಿ, ಅದನ್ನು ಒಂದು AI generated computer feed ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದೇನು ಮಾಡುತ್ತೆ, ಅಲೈನ್ಮೆಂಟ್ನ ಚೆಕ್ ಮಾಡಿ ನಿಮಗೆ ಈ ಥರ ಜೋಡಣೆ ಮಾಡಿದ್ರೆ ನಿಮಗೆ ನಿಮ್ಮ ನ್ಯಾಚುರಲ್ ನೀ ಥರ ಫೀಲ್ ಬರುತ್ತೆ ಅಂತ ಒಂದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
It's not that ಅದೇ ಬಂದು ಆಪ್ರೇಷನ್ ಮಾಡುತ್ತೆ ಅಂತಲ್ಲ, ಇಟ್ ಸರ್ಜನ್ಗೆ ಒಂದು ಐಡಿಯಾ ಕೊಡುತ್ತೆ. ಈಗ ನಾವೇನು ಒಂದು A to B ಊರು ಗೊತ್ತಿಲ್ಲದೆ ಇರೋ ಕಡೆ ಹೋಗ್ಬೇಕಾದ್ರೆ ಗೂಗಲ್ ಹಾಕ್ಕೊಂಡ್ರೆ ಎಷ್ಟು ಕಂಫರ್ಟಬಲ್ ಹೋಗ್ತೀವೋ, because ಆ ಥರ it makes our journey easier. Because the more data I know, the more I am going to spend less time during surgery and more chance of getting a perfect knee or near normal perfect knee.
okay. hmm. hmm. hmm hmm. Okay.
So this is the thing about robotics.
Okay. ಈಗ knee replacement ಅನ್ನುವಂಥದ್ದು ಮುಂಚೆನೂ ಇತ್ತು, ಬಟ್ ಇವಾಗ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಅದು ಇದೆ ಅಂತ.
Correct.
ಈಗ
ಹಾಗಾದ್ರೆ ಈಗ ರಿಕವರಿ ರೇಟಲ್ಲಿ ನೋಡೋದಾದ್ರೆ ಮುಂಚೆ ಇದ್ದ ರಿಕವರಿ ರೇಟಿಗೂ ಈಗ ಇರುವಂತಹ ರಿಕವರಿ ರೇಟಿಗೂ ಡಿಫ್ರೆನ್ಸ್ ಯಾವ ರೀತಿಯಾಗಿರುತ್ತೆ ಅಂತ?
ಅದೇ. ಸೊ ಒಬ್ಬ ಟಿಪಿಕಲಿ ಒಂದು ಮಂಡಿ ಚಿಪ್ಪಿಂದ ರಿಕವರ್ ಆಗೋಕ್ಕೆ ಮಿನಿಮಮ್ 2 ತಿಂಗಳಂತೂ ಬೇಕು.
ಹ್ಮ್ ಹ್ಮ್
ಆಯಿತಾ? ಆಪ್ರೇಷನ್ ಮಾಡಿ ನೆಕ್ಸ್ಟ್ ದಿನನೇ ವಾಕರ್ ಇಟ್ಕೊಂಡು ನಡೆಸ್ತೀವಿ.
ಹ್ಮ್
ಅದಾದಮೇಲೆ ಫಿಸಿಯೋಥೆರಪಿ ಇರುತ್ತೆ, ಸ್ವೆಲ್ಲಿಂಗ್ ಇರುತ್ತೆ.
ಹ್ಮ್
ಇವೆಲ್ಲ ಕಮ್ಮಿ ಮಾಡೋಕ್ಕೆ ಯೂಶಲಿ 1.5ರಿಂದ 2 ತಿಂಗಳು ನಾರ್ಮಲಿ ಬೇಕು.
ಹ್ಮ್ ಹ್ಮ್
ಈಗ because ನಮ್ಮ ಸರ್ಜರಿ ಟೈಮ್ ಕಮ್ಮಿ ಆಗ್ತಾ ಇದೆ, because we know ಈಗ ಯಾವ ಇಂಪ್ಲಾಂಟ್ ಹಾಕಬೇಕು ಅಂತ ಮೊದಲೇ ಗೊತ್ತಿದೆ, ಈ ಸೈಜ್ ಇಂಪ್ಲಾಂಟ್ ಹಾಕಬೇಕು ಅಂತಿದ್ದೀನಿ ಅಂತ. So the time spend during surgery ಕಮ್ಮಿ.
ಹ್ಮ್ ಹ್ಮ್
ಎರಡನೇದು, ಮೂಳೆ ಏನು ಕಟ್ ಮಾಡ್ತೀವಲ್ಲ, ಅದನ್ನು ನಮ್ಮ ಕಂಪ್ಯೂಟರ್ಲಿ ಹೇಳಿರುತ್ತೆ, ಇವ್ರಿಗೆ ಇಷ್ಟೇ ಮಿಲಿಮೀಟರ್ ತೆಗಿಬೇಕು ಅಂತ.
ಓಕೆ.
ಸೊ ಎರರ್ಸ್ ಕಮ್ಮಿ ಆಗ್ತದೆ.
ಹ್ಮ್ ಹ್ಮ್
ಆಮೇಲೆ ಈಗ ಮೂಳೆ ಅಂದರೆ, ಒಂದು ಜಾಯಿಂಟ್ ಅಂದರೆ ಬರೀ ಮೂಳೆ ಅಲ್ಲ, ಸುತ್ತ ಮಾಂಸಖಂಡ ಇರುತ್ತೆ, ಲಿಗಮೆಂಟ್ಸ್ ಅಂತೀವಿ. ಅವನ್ನೆಲ್ಲ ಟಚ್ ಮಾಡಿದಾಗ ಏನಾಗುತ್ತೆ? ನೋವಾಗುತ್ತೆ ಏಟಾದಾಗ.
ಓಕೆ.
ಈ ರೊಬೋಟಿಕ್ ಅಥವಾ ಕಂಪ್ಯೂಟರ್ ಅಸಿಸ್ಟೆಡಲ್ಲಿ ಆ ಮಾಂಸಖಂಡನ ಲೀಸ್ಟ್ ಡಿಸ್ಟರ್ಬ್ ಮಾಡಿ ಕಟ್ ಮಾಡುವಂಥದ್ದು ಹೆಂಗೆ ಅಂತ ಹೇಳ್ತಾರೆ.
ಹ್ಮ್ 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 ಓಕೆ.
ಸೊ ಅದರಿಂದ ಏನಾಗ್ತದೆ? ರಿಕವರಿ, ಈಗ ಬ್ಲಡ್ ಲಾಸ್ ಸ್ವಲ್ಪ ಕಮ್ಮಿ ಆಗ್ತದೆ.
ಹ್ಮ್
ಪೇಯ್ನ್ ಕಂಪೇರ್ ಟು ಮೊದಲು ಎಷ್ಟಿತ್ತು, ನೋವು ಸ್ವಲ್ಪ ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ಅವ್ರ ರಿಕವರಿ, ಯಾಕಂದರೆ ಮಸಲ್ನ ಸಾಫ್ಟ್ ಟಿಶ್ಯೂನ ಕಮ್ಮಿ ಡ್ಯಾಮೇಜ್ ಮಾಡಿದರೆ ಅವ್ರ ರಿಕವರಿ ಸ್ವಲ್ಪ ಕ್ವಿಕ್ಕರ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
So it is for enhance faster recovery and getting more accurate surgery, so that ಆ ಲೈಫ್ ಆಫ್ the implant ಜಾಸ್ತಿ ಇರಲಿ.
ಹ್ಮ್ ಹ್ಮ್
because typically ಮಂಡಿ ಚಿಪ್ಪು 15ರಿಂದ 20 ವರ್ಷ ಬರುತ್ತೆ. Because end of the day ಎರಡು ಇಂಪ್ಲಾಂಟ್ ಹಾಕಿದ್ರೆ ಮಧ್ಯದಲ್ಲಿ ಒಂದು ರಬ್ಬರ್ ಹಾಕಬೇಕು, ಇಲ್ಲಾಂದರೆ ಸ್ಕ್ರಾಚ್ ಆಗುತ್ತೆ.
okay. ಹ್ಮ್ ಹ್ಮ್
ಆ ರಬ್ಬರನ್ನು ಪಾಲಿಎಥಿಲಿನ್ ಅಂತೀವಿ. ಅದು ನಮ್ಮ ಟೈರ್, ಕಾರ್ ಟೈರ್ ಥರನೇ.
ಹ್ಮ್
So after so many millions of miles ಅದು ಹೋಗುತ್ತೆ.
ಹ್ಮ್ ಹ್ಮ್
ಸೊ ಈಗ ನಾವು ಇಂಪ್ಲಾಂಟ್ನ ಕರೆಕ್ಟ್ ಅಲೈನ್ಮೆಂಟಲ್ಲಿ ಹಾಕಿದರೆ ಆ ಪಾಲಿ ಅನ್ನೋದು ಭಾಳ ವರ್ಷ ಬರುತ್ತೆ.
ಹ್ಮ್ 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 ಹ್ಮ್
ಹೆಂಗೆ ನಾವು ಕಾರ್ ಸರ್ವಿಸ್ಗೂ ಅಲೈನ್ಮೆಂಟ್ ಹೆಂಗೆ ಚೆಕ್ ಮಾಡ್ತೀವೋ, so it's not just about having a good tyre, ಗಾಡಿ ಅಲೈನ್ಮೆಂಟು ಕರೆಕ್ಟ್ ಆಗಿದೆಯಾ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಈ ರೊಬೋಟಿಕ್ಸು, ಕಂಪ್ಯೂಟರು ಅದರಲ್ಲಿ ಹೆಲ್ಪ್ ಮಾಡುತ್ತೆ.
ಓಕೆ. ಈಗ ಒಂದ್ಸತಿ knee replacement ಮಾಡಿದ್ರೆ ಅದನ್ನ ಪರ್ಮನೆಂಟ್ ಅಂತ ಹೇಳೋದಕ್ಕೆ ಆಗೋದಿಲ್ವಾ? ಅಂದ್ರೆ like ಈಗ ಒಂದು 50 ವರ್ಷದಲ್ಲಿ ಮಾಡಿದ್ರು ಅಂತ ಹೇಳಿದ್ರೆ ಒಂದು 60-70ಕ್ಕೆ ಮತ್ತೆ ಸಮಸ್ಯೆ ಬರಬಹುದಾ?
ಪರ್ಮನೆಂಟ್ ಇನ್ the ಕರೆಕ್ಟ್. ಈಗ ನೋಡಿ, ಯೂಶಲಿ ಮಂಡಿ ಮಾಡಿಸ್ಕೊಳ್ಳೋದು 60, 65 ಮೇಲಿದ್ದು ಅಂಥವ್ರಿಗೆ ಯೂಶಲಿ ಇದು ಒಂದೇ ಸರ್ಜರಿ.
ಹ್ಮ್ ಹ್ಮ್ ಹಾ ಹಾ
ಯಾಕಂದ್ರೆ 15-20 ವರ್ಷ ಬರುತ್ತೆ.
ಹಾ ಅಲ್ಲಿಗೆ ಲೈಫ್ ಸ್ಪ್ಯಾನು <laughs> ಮುಗಿಯೋ ತನಕ ಬಂದಿರುತ್ತೆ.
85 ಇಯರ್ಸ್ ಆದಮೇಲೆ ನಿಮ್ಮ ಡಿಮ್ಯಾಂಡ್ಸು ಕಮ್ಮಿ ಇರುತ್ತೆ, ಮುಗಿಯೋಕೆ ಬಂದಿರುತ್ತೆ. ಆಮೇಲೆ ರಿಕ್ವೈರ್ಮೆಂಟ್ಸು ಕಮ್ಮಿ ಇರುತ್ತೆ.
ಹ್ಮ್
ಬಟ್ ಅದೇ ನೀವು ಒಂದು 50 ವರ್ಷದವ್ರು ಮಾಡಿದವ್ರಿಗೆ, ಹೈ ಡಿಮ್ಯಾಂಡ್ ಇಂಡಿವಿಜುವಲ್ ಅವ್ರು ಮಾಡಿಸ್ಕೋತಾ ಇದ್ದಾರೆ ಅಂದರೆ ಅವ್ರು ಇನ್ನೂ ಭಾಳ ಎಕ್ಸ್ಪೆಕ್ಟೇಷನ್ಸ್ ಇದೆ.
ಹಾ ಹ್ಮ್ ಹ್ಮ್
ಅವ್ರಿಗೆ ಯೂಶಲಿ ಒಂದು 65-70 ಬರುವಷ್ಟರಲ್ಲಿ ಅದನ್ನು, ಯಾಕಂದ್ರೆ ರಬ್ಬರ್ ಸೌದಿರೋದ್ರಿಂದ ಅದನ್ನು ಚೇಂಜ್ ಮಾಡಿ ಹೊಸ ರಬ್ಬರ್ ಹಾಕ್ಬೇಕಾಗುತ್ತೆ.
ಹ್ಮ್ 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 ಹ್ಮ್
Not that it can be done, revision surgery ಅಂತ ಹೇಳ್ತೀವಿ.
ಹಾಂ
ಬಟ್ ನಾವು ಎಷ್ಟು ವರ್ಷ ಅದನ್ನು ತಳ್ಬೋದು ಅದು better, because first surgery is the best surgery.
okay. Hmm
So ಈ ರೊಬೋಟಿಕ್ ಆಗಿರ್ಬೋದು, ಈ ಹೊಸ ಟೆಕ್ನಾಲಜಿ ಏಮ್ ಇಷ್ಟೇ, ಕರೆಕ್ಟ್ ಅಲೈನ್ಮೆಂಟಲ್ಲಿ ಹಾಕೋದು, ಸೊ that ಭಾಳ ವರ್ಷ ಬರಲಿ.
ಓಕೆ.
ರೋಬೋಟಿಕ್ ಜೊತೆಗೆ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಇದರಲ್ಲಿ ಯೂಸ್ ಮಾಡ್ತೀರಾ ನಿಮ್ದ್ರಲ್ಲಿ?
ಥರ ಇದು ಏನು ಆರ್ಥ್ರೋಸ್ಕೋಪಿ ಅಂತೀವಿ, ಹೊಟ್ಟೆದು ಲ್ಯಾಪ್ರೋಸ್ಕೋಪಿ, ಆರ್ಥ್ರೋ ಅಂದರೆ ಜಾಯಿಂಟು.
ಹ್ಮ್ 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 ಹ್ಮ್
ಸೊ ಈ key hole surgery, sports injury ಅದೆಲ್ಲ ಮಾಡ್ಬೇಕಾದ್ರೆ ಒಂದು ಕ್ಯಾಮ್ರಾ ಅಂತ ಒಳಗಡೆ ಹಾಕಿ ಅದು ಮಾಡುವಂಥದ್ದು.
ಹ್ಮ್
ಇದರಲ್ಲಿ because ನಾವು ಇಂಪ್ಲಾಂಟ್ ಜೋಡಣೆ ಮಾಡೋದ್ರಿಂದ ನಾನು ಸ್ವಲ್ಪ ಕಟ್ ಮಾಡಲೇಬೇಕು, ಇಲ್ಲಾಂದರೆ ಇದು ಒಂದು ಹೋಲಲ್ಲಿ ಹೋಗೋಕ್ಕಾಗಲ್ಲ.
ಹ್ಮ್ ಹ್ಮ್
Because end of the day ಎರಡು ಇಂಪ್ಲಾಂಟ್ ಹೋಗಿ ಕೂತ್ಕೋಬೇಕು ಒಳಗಡೆ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಸ್ವಲ್ಪ ಕಟ್ ಇದ್ದೇ ಇರುತ್ತೆ.
ಹ್ಮ್
ಇದು ರೋಬೋಟಿಕ್, ಆರ್ಥ್ರೋಸ್ಕೋಪಿ ಬರಲ್ಲ ಇದು.
ಓಕೆ, ಈಗ ರೋಬೋಟಿಕ್ ಸರ್ಜರಿ ಅಂದಾಗ ಸಾಮಾನ್ಯ ಜನರಿಗೆ ಏನ್ ಅನ್ಸುತ್ತೆ ಅಂದ್ರೆ ಒಂದು ರೋಬೋ ಇರುತ್ತೆ ಅಂತ. ಸೊ ಇಲ್ಲಿ ಕ್ವಶನ್ ಏನ್ ಬರುತ್ತೆ ಅಥವಾ ಡೌಟ್ ಏನ್ ಬರುತ್ತೆ ಅಂದ್ರೆ, ರೋಬೋಟಿಕ್ ಸರ್ಜರಿಯಲ್ಲಿ ಬರೀ ಆ ಮಷಿನ್ ಅಷ್ಟೇ ಇರುತ್ತಾ, ಡಾಕ್ಟರ್ಸ್ ಇರಲ್ವಾ, ಇರ್ತಾರಾ, ಹೇಗೆ ಅನ್ನೋದೊಂದು ಡೌಟ್ ಇರುತ್ತೆ.
ಕರೆಕ್ಟ್. ಯಾರೋ ಒಬ್ರು ಜೋಕ್ ಹೇಳ್ತಾ ಇದ್ರು ಮೊನ್ನೆ, ಎಷ್ಟು ಎಷ್ಟು ದುಡ್ಡಾಗುತ್ತೆ ಅಂತ ಹೇಳಿದಾಗ, ರೋಬೋಟೇ ಮಾಡಿದ್ರೆ ನಿಮ್ಗೆ ಯಾಕೆ ಕಾಸು ಕೊಡಬೇಕು ಅಂತ. <laughs> ಸೊ ಆ ಥರ ಇಲ್ಲ.
<laughs>
ರೋಬೋ ಅಂದರೆ ಏನು ಮಾಡುತ್ತೆ, ಒಂದು ಈಗ ನೀವು ಒಂದು ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗೆ ಹೋಗಿದ್ರೆ ನೀವು ನೋಡ್ಬೋದು, ಒಂದು ಅಸೆಂಬ್ಲಿ ಲೈನ್ ಇರುತ್ತೆ, ಅತ್ತಂತಂದು ಫಿಟ್ ಮಾಡ್ತಿರುತ್ತೆ. ಇಲ್ಲ, ಆ ಥರ ಅಲ್ಲ. ಇಲ್ಲಿ ಏನು ಮಾಡುತ್ತೆ ಈಗ ನಾವು ಒಂದು ಸ್ಕ್ಯಾನ್ ಮಾಡಿ ಆ ಕಂಪ್ಯೂಟರ್ಗೆ ಫೀಡ್ ಮಾಡಿ ಅದು ನಮ್ಮ ಅಲೈನ್ಮೆಂಟು ಪ್ಲ್ಯಾನಿಂಗ್ನ ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಅದು ಅಲೈನ್ಮೆಂಟಲ್ಲಿ ಕಟ್ ಮಾಡಬೇಕು ಮೂಳೆಗಳನ್ನ, ಅದಕ್ಕೆ ಒಂದು ರೋಬೋಟಿಕ್ ಆರ್ಮ್ ಅಂತ ಬರುತ್ತೆ.
ಹ್ಮ್ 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 ಹ್ಮ್
ಬಟ್ ಅದು ಬಿಟ್ಟರೆ ಇನ್ನು ಎಲ್ಲ ಪ್ರಕ್ರಿಯೆ, ಆ ಇಂಪ್ಲಾಂಟ್ ಹಾಕೋದಾಗ್ಬೋದು, ಅದನ್ನು ಚೆಕ್ ಮಾಡೋದೆಲ್ಲ ಸರ್ಜನ್ ಮಾಡೋದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ನಿಖರತೆ, ಯಾವ ಮೂಳೆನ ನಾವು ಫಸ್ಟು ಸಾ ಬ್ಲೇಡ್ ಅಂತ ಹೇಳ್ತೀವಿ, ಅದ್ರಲ್ಲಿ ಕಟ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಅವಾಗ ಏನಂತ ಕೈ ಟ್ರೆಮರ್ಸ್ ಇದ್ದರೆ 1-2 ಮಿಲಿಮೀಟರ್ಸ್ ವ್ಯತ್ಯಾಸ ಬರ್ಬೋದು. ಇದರಲ್ಲಿ ರೋಬೋಟಿಕ್ಕಿಂದನೇ ಮಾಡ್ಬೇಕಾದ್ರೆ ಆ ಪರ್ಫೆಕ್ಷನ್ ಸಿಗುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ನಾವು 0 ಡಿಗ್ರಿ ಕಟ್ ಮಾಡಬೇಕು ಅಂದರೆ, because robo 0 to 0ನೇ ಕಟ್ ಮಾಡುತ್ತೆ.
ಹ್ಮ್ ಹ್ಮ್
ಸೊ it helps the surgeon ಆ ಕಟ್ಸ್ನ ಏನು ಪ್ಲ್ಯಾನ್ ಮಾಡಿದ್ದ ಆ ಲೆವೆಲ್ಗೆ ಮಾಡೋಕ್ಕೆ.
ಹ್ಮ್
ಅದು ಬಿಟ್ಟರೆ ಅದಿನ್ನೇನು ಮಾಡಲ್ಲ. But that's a very important part also, because ನಾವು ಕಟ್ ಮಾಡ್ಬೇಕಾದ್ರೆ ಕರೆಕ್ಟಷ್ಟು ಮಾಡಿದಷ್ಟು, ಪ್ಲ್ಯಾನ್ ಮಾಡಿದಷ್ಟು ಅದರ ಲೈಫ್ ಚೆನ್ನಾಗಿರುತ್ತೆ, ಪೇಷಂಟ್ ನೋವು ಕಮ್ಮಿ ಇರುತ್ತೆ.
hmm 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 ಓಕೆ, ಈಗ ಓಪನ್ ಸರ್ಜರಿ ಕಂಪೇರ್ ಮಾಡಿದ್ರೆ ರೋಬೋಟಿಕ್ ಸರ್ಜರಿಯಲ್ಲಿ ಈಗ ಇದರಲ್ಲಿ OTಯಲ್ಲಿ ನೋಡೋದಾದ್ರೆ ನಂಬರ್ ಆಫ್ ಡಾಕ್ಟರ್ಸ್ ಕಡಿಮೆ ಇರ್ತಾರ? ಯಾಕಂದ್ರೆ ಅಲ್ಲಿ ರೋಬೋಟಿಕ್ ಸರ್ಜರಿ ಆಗ್ತಾ ಇರುತ್ತೆ. ಅಥವಾ ಇನ್ನೊಂದು ಹೇಳ್ಬೇಕು ಅಂದ್ರೆ ಅದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು, ಎಲ್ಲ ಡಾಕ್ಟರ್ಸಿಗೂ ರೋಬೋಟಿಕ್ ಸರ್ಜರಿ ಮಾಡಕ್ಕಾಗತ್ತಾ ಅಂತ.
ಅಂತ it's an advancement.
ಹ್ಮ್
ಈಗ ಅದೇನದೇ ಎಲ್ಲರನ್ನೂ ಟ್ರೈನಿಂಗ್ ಆಗ್ತಾ ಇದೆ. ಮೊದಲು ರೋಬೋ ಒಂದೆರಡು ಹಾಸ್ಪಿಟ್ಲಲ್ಲಿ ಇತ್ತು, ಈಗ ಅದು ನೂರಾರು ಹಾಸ್ಪಿಟ್ಲ್ಗಳಲ್ಲೂ ಬಂದಿದೆ.
ಹ್ಮ್ ಹ್ಮ್
ಬಟ್ ಏನಾಗುತ್ತೆ, ಒಂದು ರೋಬೋ ಅಂದರೆ ಅದೊಂದು ಮಿಷಿನ್ ಇದ್ದಂಗೆ ಇರುತ್ತೆ, ಕಂಪ್ಯೂಟರ್ ಮಿಷಿನ್ ನಿಮ್ಮ ಪಕ್ಕ ಇರುತ್ತೆ, ಅದನ್ನು ಮಾಡಿಸೋ ಒಬ್ಬ ಟೆಕ್ನಿಷಿಯನ್ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಕಂಪೇರ್ ಟು ಕನ್ವೆನ್ಷನ್ ಒಂದು ಇಬ್ಬರು ಮೂರು ಜನ ಜಾಸ್ತಿ ಇದ್ದೇ ಇರ್ತಾರೆ, because ಅದನ್ನು ಹ್ಯಾಂಡಲ್ ಮಾಡೋಕ್ಕಿರ್ತಾರೆ.
ಹ್ಮ್ ಹ್ಮ್
But other than that, it's like every other OT setup ಥರನೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೊಂದು ಟೂಲ್. ಇವಾಗ ಹೆಂಗೆ ಒಂದು ಆಪ್ರೇಷನ್ ಮಾಡ್ಬೇಕಾದ್ರೆ ಒಂದು ಕ್ಯಾಮ್ರಾ ಹಾಕ್ತಾ ಇದ್ವು, ಅದೇ ಥರ ಇದು robo is become a tool in the hand of a surgeon.
Okay okay, ಇದಕ್ಕೆ ಇನ್ಶೂರೆನ್ಸ್ ಎಲ್ಲ ಕ್ಲೈಮ್ ಆಗುತ್ತೆ ಡಾಕ್ಟರ್?
ಈಗ ಇಂಪ್ರೂವ್ ಆಗ್ತಾ ಇದೆ ಕಂಪೇರ್ ಟು ಮೊದಲು. ಇದನ್ನ ಅಕ್ಸೆಪ್ಟೆನ್ಸ್ ಜಾಸ್ತಿ ಆಗ್ತಾ ಇದೆ. ಸೊ ಏನಾಗುತ್ತೆ, ಆಬ್ವಿಯಸ್ಲಿ ದೇರ್ಸ್ ಎ ಪ್ರೀಮಿಯಮ್ ಇದೆ, because ರೋಬೋನು ಎಕ್ಸ್ ಅಮೌಂಟ್ ಖರ್ಚಾಗಿರುತ್ತೆ, ಅದನ್ನು EMI ಕಟ್ತಿರ್ತಾರೆ hospital.
Hmm Hmm
So they have to recuperate. So most of the insurances have now started to cover in their basic package.
hmm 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 hmm
ಇಲ್ಲ, ಇವಾಗ ಪೆನಿಟ್ರೇಷನ್ ಜಾಸ್ತಿ ಆಗ್ತಾ ಇದೆ. I am hoping ಇನ್ನೊಂದು 2-3 ವರ್ಷದಲ್ಲಿ majority of our standardised insurance will accept robotic
okay.
Knee replacement ಬಿಟ್ಟು ಬೇರೆ ಯಾವುದಕ್ಕೆಲ್ಲ ಎಫೆಕ್ಟಿವ್ ಟ್ರೀಟ್ಮೆಂಟ್ ಕೊಡಕ್ಕಾಗತ್ತೆ ರೋಬೋಟಿಕ್ ಸರ್ಜರಿ?
ರೋಬೋಟ್ ಇವಾಗ ಹಿಪ್ ರಿಪ್ಲೇಸ್ಮೆಂಟ್ಗೆ ಬಂದಿದೆ, ಸ್ಪೈನ್ ಸರ್ಜರಿಗೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್
So these are the main ಎಲ್ಲಿ ನಾವು ಒಂದು ಜಾಯಿಂಟ್ನ ಚೇಂಜ್ ಮಾಡಿ ಇನ್ನೊಂದು ಹಾಕ್ತಾ ಇದೀವೋ ಅಲ್ಲಿ ಅಲೈನ್ಮೆಂಟ್ ಪರ್ಫೆಕ್ಟ್ ಆಗಿರಲಿ, ಕಟ್ಸ್ ಕರೆಕ್ಟ್ ಆಗಿರಲಿ ಅನ್ನೋದಕ್ಕೆ ಯೂಸ್ ಮಾಡುವಂಥದ್ದು.
hmm hmm ಹ್ಮ್ ಹ್ಮ್ ಓಕೆ, ರೋಬೋಟಿಕ್ ಸರ್ಜರಿ ಬಗ್ಗೆ ಜನರಿಗೆ ಅವೇರ್ನೆಸ್ ಇದೆ ಅಂದ್ರೆ ಈ ತರದ್ದು ಒಂದು ಅಡ್ವಾನ್ಸ್ ಟೆಕ್ನಾಲಜಿ ಇದೆ ಅನ್ನೋದು ಗೊತ್ತಿದೆಯಾ? ಅಂದ್ರೆ ನಿಮಗೆ ಹಾಸ್ಪಿಟಲ್ಗೆ ಬರ್ಬೇಕಾದ್ರೆ ಹೇಳೋ ರೀತಿಯಲ್ಲಿ ಅಥವಾ ಅವರು ಹೇಳ್ತಾರ ನಮಗೆ ರೋಬೋಟಿಕ್ ಸರ್ಜರಿನೇ ಮಾಡಿಸಿ ಅಂತ ಏನಾದ್ರು ಆ ಥರ ಪರ್ಟಿಕ್ಯುಲರ್ ಆಗಿ ಹೇಳೋಂಥ ಪೇಷಂಟ್ಸ್ ಇರ್ತಾರ ಅಂತ?
ನೋಡಿ, ಅಲ್ಲಿ ಸಾಫ್ಟ್ವೇರ್ ಜನ್ರೇಷನ್ ಇದ್ದವ್ರು they are very, because social media ನೋಡ್ತಾ ಇರ್ತಾರೆ, ಈಗ ಅಲ್ಲಿ ಗೂಗಲ್ ಮಾಡಿರ್ತಾರೆ, ಅವ್ರು ಇದೇ ಇಂಪ್ಲಾಂಟು ಈ ರೋಬೋನ ಅಂಥವ್ರು ಇದ್ದಾರೆ.
ಹಾ. ಹ್ಮ್ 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 ಗೂಗಲ್ ಮಾಡಿನೇ ಬಂದಿರ್ತಾರೆ. ಹಾ.
ಅಂದರೆ ಅಷ್ಟು ತಿಂಗಳಾರ್ಗಟ್ಟಲೆ ಸ್ವಲ್ಪ ಜನ ಇದು ಕೇಳಿದ್ದೀವಿ, ಇದು ಏನು ಅವ್ರು ಈಗ ಪೇಷಂಟ್ಗೆ ಏನು ಬೇಕು, ನಮ್ಗೆ ನೋವು ಕಮ್ಮಿ, ಯಾಕಂದ್ರೆ ಹೆದರ್ಕೊಂಡಿರೋದೇನು ಮಂಡಿಗೆ, ಮಂಡಿ ಚೇಂಜ್ ಮಾಡೋ ಬಗ್ಗೆ ಹೆದರಿಕೆ ಇಲ್ಲ, because ಅವ್ರು ಆಗಲೇ ಒದ್ದಾಡಿದ್ದಾರೆ.
ಹ್ಮ್ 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 ಹ್ಮ್
ಬಟ್ ಅದಾದಮೇಲೆ ಬರುವಂಥ ನೋವು ಏನಾಗ್ತದೆ, ಆದಮೇಲೆ ಫಿಸಿಯೋಥೆರಪಿ ಮಾಡಿಸ್ತಾರಂತೆ, ಎಷ್ಟೋ ತಿಂಗಳು ನೋವು ಇರುತ್ತಂತೆ, ಆ ಭಯಕ್ಕೆ ಎಷ್ಟೋ ಜನ ಮಾಡಿಸ್ಕೊಳ್ಳಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥವ್ರಲ್ಲಿ ಈಗ ರೋಬೋ ಏನು ಮಾಡುತ್ತೆ, ಆ ಪೇಯ್ನ್ ಏನು ಬರುತ್ತಲ್ಲ ಆ ಇಂಟೆನ್ಸಿಟಿನ ಡ್ಯೂರೇಷನ್ನ ಸ್ವಲ್ಪ ಕಮ್ಮಿ ಮಾಡುತ್ತೆ.
ಹ್ಮ್ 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 ಹ್ಮ್
ಸೊ ನಾವು ಅದು ರಿಯಶ್ಯೂರೆನ್ಸ್ ಹೆಲ್ಪ್ ಆಗುತ್ತೆ. ಬಟ್ ಎಷ್ಟೋ ಜನಕ್ಕೆ ರೋಬೋ ಅಂದರೆ ನಾನು ಹೇಳ್ದಂಗೆ ಈಗ ಡಾಕ್ಟ್ರೇ ಇಲ್ವಂತೆ ಅದೇ ಬಂದು ಮಾಡುತ್ತೆ ಅನ್ನೋ ಥರ ಇದೆ, ಅದು ತಪ್ಪು. ಅದು ಒಂದು ಟೂಲ್ ಇದ್ದಂಗೆ, ಅದು ನಿಮ್ಮ ಆಪ್ರೇಷನ್ನ ಇನ್ನೂ ಸ್ಮೂತರ್ ಮಾಡುತ್ತೆ ಹೊರತು it cannot replace the surgery.
ಹ್ಮ್ Hmm hmm hmm. So ಗೊತ್ತಿಲ್ಲದೆ ಇರೋರಿಗೆ ಒಂದು ರೀತಿ ಡೌಟ್ ಇರುತ್ತೆ ಅಥವಾ ಅವ್ರದ್ದೇ ಒಂದು ಆಲೋಚನೆ ಇರುತ್ತೆ, ಈ ತರ ಇರ್ಬೋದೇನೋ ಒಂದು ಕಲ್ಪನೆ.
ಕಲ್ಪನೆ. Because robo ಅಂದರೆ ಮನೇಲಿ ಏನು ನೋಡಿರ್ತಾರೆ ಅದನ್ನೇ ರೋಬೋ ಕಂಪೇರ್ ಮಾಡ್ಕೋತಾರೆ,
ಹೌದು, ನಾವು ಫಿಲ್ಮಲ್ಲಿ ನೋಡಿರೋ ರೋಬೋನೇ ಬೇರೆ ಇರುತ್ತೆ.
ಅಲ್ಲಿ ಯಾವುದೋ ಒಂದು ಬರುತ್ತೆ ಹಿಂಗೆ ಅಂತ ಇಲ್ಲ.
ಹೌದು.
ಇದು ಒಂದು ಆರ್ಮ್ ಅಂತ ಹೇಳ್ತೀವಿ, ಕೈ, ಸರ್ಜನ್ ಕೈ ಹೇಗಿರುತ್ತೆ ಅದೊಂದು ಆರ್ಮ್ ಇರುತ್ತೆ, ಅದು ಕಟ್ ಮಾಡುತ್ತೆ, ಸೊ That ನಿಮ್ಮ ಅಲೈನ್ಮೆಂಟ್ ಚೆನ್ನಾಗಿ ಬರಲಿ.
ಹ್ಮ್ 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 ಹ್ಮ್. ಓಕೆ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಸರ್ಜರಿಗೆ ಭಯ ಪಡ್ತಾರೆ. ಸರ್ಜರಿ ಆದ್ಮೇಲೆ ಅಥವಾ ಹಾಸ್ಪಿಟಲ್ಗೆ ಹೋದ್ರೇನೆ ನಮಗೆ ಸರ್ಜರಿ ಮಾಡ್ಬಿಡ್ತಾರೇನೋ ಅಥವಾ ಇಲ್ದೇ ಇರೋ ಕಾಯಿಲೆ ಬಗ್ಗೆ ಹೇಳ್ಬಿಡ್ತಾರೇನೋ ಅಂತ ಭಯಪಟ್ಟು ಆಸ್ಪತ್ರೆಗೆ ಹೋಗೋ ಮೊದಲು ಅಥವಾ ಅದಕ್ಕಿಂತ ಮುಂಚೆ ಯಾವ್ದಾದ್ರು ಥೆರಪಿ ತಗೊಳ್ಳೋ ಅಂಥದ್ದು ಅಥವಾ ಆಯಿಲ್ ಮಸಾಜ್ ಮಾಡೋ ಅಂಥದ್ದು. ಅಂದ್ರೆ ಇಲ್ಲಿ ನಾನು ಯಾವುದೇ ಪ್ರಾಡಕ್ಟ್ ಅಥವಾ ಬ್ರ್ಯಾಂಡ್ ಬಗ್ಗೆ ಹೇಳ್ತಾ ಇಲ್ಲ, ಬಟ್ ಆ ರೀತಿ ಹೋಗೋರು ಅಂದ್ರೆ ನಮಗೆ ಆಪರೇಷನ್ ಬೇಡ, ಆಪರೇಷನ್ ಅಂದ್ರೇನೆ ಭಯ ಅಂತ ಅನ್ಕೊಂಡು ಆ ರೀತಿ ಹೋಗೋರು ಇರ್ತಾರೆ.
ಶೂರ್.
ಸೊ ಅದು ಎಫೆಕ್ಟಿವ್ ಆಗತ್ತಾ ಅಥವಾ ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಡಾಕ್ಟರ್?
ನೋಡಿ, ಈಗ ಅರ್ಲಿ ಸ್ಟೇಜಲ್ಲಿ ಸವಿತಾ ಇದ್ದಾಗ ಡೆಫಿನೆಟ್ಟಾಗಿ ನೀವು ಆಯಿಲ್ ಹಚ್ಕೊಳ್ಳೋದಾಗಿರ್ಬೋದು, ವ್ಯಾಯಾಮ ಮಾಡೋದು, ತೂಕ ಕಮ್ಮಿ ಮಾಡೋದು, ಅಥವಾ ಲೈಫ್ ಎಕ್ಸ್ಪೆಕ್ಟೇಷನ್ ಹೇಳಿದ 5 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಬಂದರೆ ನೋಡಪ್ಪ ನಾನು ಈ 3 ಕಿಲೋಮೀಟ್ರ್ ಅದನ್ನು ಎಕ್ಸೆಪ್ಟ್ ಮಾಡೋರು ಫಸ್ಟ್ ಇಂಪಾರ್ಟೆಂಟ್.
ಹ್ಮ್ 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 ಹ್ಮ್. ಕೆಲವು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥೆರಪಿ ಎಲ್ಲ ಕೊಡ್ತಾರೆ.
ಕರೆಕ್ಟ್. ಇವಾಗ ಏನಾಗ್ತಾ ಇದೆ, ಈ ಹೊಸ ಆಲ್ಟರ್ನೇಟಿವ್, ಯಾಕಂದರೆ ಯಾರಿಗೇ ಸರ್ಜರಿ ನಾನಾಗಲಿ ನೀವಾಗಲಿ ಹೆದರ್ಕೊಳ್ಳೋದು, ಅದನ್ನು ಲಾಸ್ಟ್ ಆಪ್ಷನ್ನೇ ಯೂಸ್ ಮಾಡೋದು.
ಹ್ಮ್ ಹ್ಮ್ ಹ್ಮ್.
ಸೊ ಯಾರು ಸರ್ಜರಿ ಇಲ್ಲದೆ ಮಾಡ್ತೀವಿ ಅಂದರೆ it's a big attraction.
ಹೌದು.
ಅಯ್ಯೋ ಸರ್ಜರಿ ಇಲ್ಲದೆ ಮಾಡಿಬಿಟ್ರು. ಈಗ ಮ್ಯಾಗ್ನೆಟಿಕ್ಕು, ಲೇಸರು, ಇಂಜೆಕ್ಷನ್ಸು ಎಷ್ಟೋ ಥರ ಇದೆ. ಬಟ್ ಒಂದು ಫಾರ್ ಶ್ಯೂರ್, ಯಾವುದು ಪರ್ಮನೆಂಟಾಗಂತೂ ಕಮ್ಮಿ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
because ಒಂದು ಟೈರ್ ಸೌದಿದ್ದಾಗ ಟೈರ್ ಚೇಂಜ್ ಮಾಡಿದೆ, ಅದಕ್ಕೆ ನಾವು ಎಷ್ಟೇ ಆಯಿಲ್ ಹಚ್ಚಿದ್ರು, ಲೇಸರ್ ಹೊಡೆದ್ರು, ಮ್ಯಾಗ್ನೆಟ್ ಹೊಡೆದ್ರು, it cannot solve it, because there is a fundamentally there is a physical problem, ಮೂಳೆ ಮೂಳೆ ಟಚ್ ಆಗ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್.
ಸೊ ಈ ಥರದಲ್ಲಿ ಈಗ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೋತಾರೆ. We need to be very careful. ಈ ಯಾರೋ ಒಬ್ರು 40 ವರ್ಷದವ್ರಿಗೆ ಸವಿತಾ ಶುರುವಾಗಿದೆ, ಅವ್ರಿಗೆ ಇನ್ನೂ ಸರ್ಜರಿ ಬೇಡ ಅಂಥವ್ರಿಗೆ ಬೇರೆ ಇದೆ. ಯಾಕಂದ್ರೆ ಅವ್ರಿಗೆ ಎಷ್ಟಾರು ಮಾಡಿ ನಾವು ಪುಷ್ ಮಾಡಬೇಕು, because we have to get them to 50+.
ಹ್ಮ್ ಹ್ಮ್
ಆಗ ಅದೇ ಒಬ್ರು 65 ವರ್ಷಕ್ಕೆ ಭಾಳ ವಯಸ್ಸಿಂದ ಸೌದಿ ಈ ಕಾಲು ಮಡ್ಚ್ಕೊಂಡು ನಡೆಯೋಕ್ಕಾಗದೇ ಇದ್ದವರು ಈ ಥರ ಟ್ರೀಟ್ಮೆಂಟ್ಗೆ ಹೋದಾಗ ಯೂಶಲಿ ವರ್ಕ್ ಆಗಲ್ಲ.
ಹ್ಮ್ ಹ್ಮ್
ತುಂಬ ದುಡ್ಡು ಖರ್ಚು ಮಾಡ್ಕೋತಾರೆ, 6 ತಿಂಗಳು ಟೈಮ್ ವೇಸ್ಟ್ ಮಾಡ್ಕೋತಾರೆ, ಆಮೇಲೆ ಆ ಕಾನ್ಫಿಡೆನ್ಸೇ ಹೋಗ್ಬಿಡುತ್ತೆ ಟ್ರೀಟ್ಮೆಂಟ್ ಬಗ್ಗೆ.
ಹೌದು.
ಸೊ ಅದಕ್ಕೆ ದಯವಿಟ್ಟು
ಎಲ್ಲಿ ಹೋದ್ರೂ ನಾನು ಸರಿ ಆಗಲ್ವೇನೋ ಅನ್ನೋ ತರ ಒಂದು ಮೈಂಡ್ ಸೆಟ್ ಬಂದ್ಬಿಡುತ್ತೆ.
ಒಂದು ಮೈಂಡ್ ಸೆಟ್ ಬಂದ್ಬಿಡುತ್ತೆ. ಸೊ ಅದಕ್ಕೆ ಇದನ್ನು ಅರ್ಥ ಮಾಡ್ಕೊಳ್ಳಿ, ಇದ್ರದ್ದು ರೋಲ್ ಇದೆ. ಒಂದು ಯಂಗ್ ಪರ್ಸನ್, ಒಂದು 40-45ಅವ್ರಿಗೆ ಅರ್ಲಿ ಸ್ಟೇಜ್ ಆರ್ಥರೈಟಿಸ್ ಇದೆ, ಅವ್ರಿಗೆ okay.
Hmm
But once majority arthritis ಆಗದೆ 60 ವರ್ಷ ಮೇಲಿರೋರಿಗೆ, ಇಂಥವ್ರು at least you should accept ಏನಂತ.
ಹ್ಮ್
ಸುಮ್ಮನೆ ಬ್ಲೈಂಡಾಗಿ ಓ ತೆಗೆದುಬಿಟ್ರಂತೆ ನೋವು ಹೋಯ್ತಂತೆ, ಅದು ಆಗಕ್ಕೆ ಸಾಧ್ಯ ಇಲ್ಲ, ಸೈಂಟಿಫಿಕಲಿ ಆಗಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಸೊ ಹಂಗಾಗಿ ತುಂಬ ದುಡ್ಡು ಖರ್ಚು ಮಾಡ್ಕೋಬೇಡಿ, ಯಾಕಂದರೆ ಇದು ಭಾಳ ದಿನ ಇರಲ್ಲ ಅಷ್ಟೇ.
ಹ್ಮ್ ಓಕೆ. ಕೆಲವೊಂದು ಪ್ರಾಬ್ಲಮ್ಗೆ ಸರ್ಜರಿನೇ ಬೆಸ್ಟ್ ಆಪ್ಷನ್ ಆಗಿರೋದು ಫೈನಲ್ ಸ್ಟೇಜಲ್ಲಿ.
ಫೈನಲ್ ಸ್ಟೇಜ್ ಆದಾಗ ಬೇರೆ ಏನು ಪರ್ಮನೆಂಟ್ ರಿಲೀಫ್ ಇಲ್ಲ, ಪೇನ್ ಕಿಲ್ಲರ್ಸ್ ತಗೊಳಕ್ಕಾಗಲ್ಲ, ಇಂಜೆಕ್ಷನ್ನು ಭಾಳ ದಿನ ವರ್ಕ್ ಆಗಲ್ಲ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ನಿಮ್ಮ ಕಾಲು ಅಲೈನ್ಮೆಂಟಿಂದ ಬೆನ್ನ ಮೇಲೆ ಪ್ರೆಷರ್ ಮಾಡಿ ಬೆನ್ನೋವು ಶುರು ಆಗುತ್ತೆ. ನೀವು ನೋಡ್ಬೋದು ವಾಕಿಂಗ್ ಹೋದ್ರೆ ಹೀಗೀಗೆ ನಡೆಯೋಕ್ಕೆ ಶುರು ಮಾಡ್ತಾರೆ, because ಆ ಕಾಲು ಬೆಂಡಾಗಿರೋದ್ರಿಂದ.
ಹ್ಮ್ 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 ಹೌದು.
ಅದು ಹಿಂಗೆ ಮಾಡ್ತಾ ಮಾಡ್ತಾ ಕಾಲಿಂದ ಸೊಂಟಕ್ಕೆ ಹೋಗಿ ಸೊಂಟದಿಂದ ಅಲೈನ್ಮೆಂಟೇ ಚೇಂಜ್ ಆಗಿರುತ್ತೆ. ಅವಾಗ ಏನಾಗ್ತದೆ, ಇಂಡಿಯಾದಲ್ಲಿ ಭಾಳ ಕಾಮನ್ ಇದೆ, ಎಷ್ಟು ವರ್ಷ ಆಗುತ್ತೆ ಪುಷ್ ಮಾಡ್ತಾರೆ, ಫೈನಲಿ ಅವ್ರು ಬಾತ್ರೂಮ್ ಕರ್ಕೊಂಡು ಹೋಗೋದು ಸಮಸ್ಯೆ ಆಗ್ತದೆ.
ಇನ್ನೊಬ್ರು ಬೇಕಾಗತ್ತೆ.
ಬೇಕಾದ್ರೆ ವೆಯ್ಟು ಜಾಸ್ತಿ ಆಗಿಬಿಟ್ಟಿರ್ತಾರೆ, because ನಡೀತಾರಲ್ಲ, ಎತ್ತಕ್ಕೂ ಕಷ್ಟ, ಕೂಡ್ಸೋಕ್ಕೂ ಕಷ್ಟ.
ಹ್ಮ್
ಆ ಸಿಚುಯೇಷನಲ್ಲಿ ಬೇರೆ ವಿಧಿ ಇಲ್ಲದೆ ಬರುವಂಥದ್ದು.
ಹ್ಮ್ ಹ್ಮ್
ಬಟ್ ಅವಾಗ ಏನಾಗ್ತದೆ, ನಾವು ಆಪ್ರೇಷನ್ ಎಷ್ಟೇ ಚೆನ್ನಾಗಿ ಮಾಡಿದ್ರು, ಪೇಷಂಟ್ ಎಷ್ಟೇ ಕೋಆಪ್ರೇಟ್ ಮಾಡಿದ್ರು, ಇದು ಮಂಡಿ ಸಮಸ್ಯೆ ಅಲ್ಲ, ಅದು ಈಗ ಪೂರಿ ಶರೀರದ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅದು.
ಹ್ಮ್ ಓಕೆ.
Because ಬೆನ್ನು ಸೌದೋಗಿದೆ, ಬೆನ್ನಲ್ಲೂ ನೋವು ಬರ್ತಾ ಇದೆ.
ಒಂದ್ರಿಂದ ಇನ್ನೊಂದಕ್ಕೆ ಅದು.
It's all connected, we are all one system ಅಲ್ಲ.
ಹೌದು. ಹ್ಮ್
ಸೊ ಅಂಥದ್ರಲ್ಲಿ ನಾವು ಎಷ್ಟೇ ಚೆನ್ನಾಗಿ ಔಟ್ಕಮ್ ಇದ್ರೂ ಪೇಷಂಟ್ಗೆ ಆಯ್ತಪ್ಪ ಮಂಡಿ ಏನೋ ಓಕೆ ನಂದು, ನಾನು ಸೊಂಟ ನೋವು ಹೋಗಿಲ್ಲ,
ಒಂದಾದ್ಮೇಲೆ ಒಂದ್ ಶುರು ಆಗ್ತಾ ಹೋಗುತ್ತೆ.
ಒಂದು ಶುರು ಹಾಕ್ಕೊಂಡು ಹೋಗುತ್ತೆ. ಸೊ ಅದಕ್ಕೆ ಆ ಲೇಟ್ ಸ್ಟೇಜಿಗೆ ಬಿಡಬೇಡಿ.
ಹ್ಮ್
ಈಗ ಭಾಳ ಅಡ್ವಾನ್ಸ್ಮೆಂಟ್ ಇದೆ ಕಂಪೇರ್ ಟು ನಾವು ಎಲ್ಲಿ ಈಗ ಲಾಸ್ಟ್ 5-10 ಇಯರ್ಸಲ್ಲಿ ಅಮೇಝಿಂಗ್ ಔಟ್ಕಮ್ಸ್ ಇದೆ.
ಹ್ಮ್ ಹ್ಮ್
ಮಾಡಿರೋರು ಜಾಸ್ತಿ ಇದ್ದಾರೆ, ಹಾಸ್ಪಿಟಲ್ಗಳು ಅದಕ್ಕೆ ಗೇರ್ಡ್ ಆಗಿದೆ.
ಹ್ಮ್ ಹ್ಮ್
ಸೊ ಕೂತ್ಕೊಂಡು ಮಾತಾಡಿ. I mean just because ನಿಮ್ಗೆ ನೋವಿದೆ ಅಂತ ಆಪ್ರೇಷನ್ ನಾನು ಹೇಳ್ತಾ ಇಲ್ಲ, ಬಟ್ ಒಂದು ಸ್ಟೇಜ್ಗೆ ಆದಮೇಲೆ ಅದು ಪರ್ಮನೆಂಟ್ ಸೊಲ್ಯೂಷನ್.
ಹ್ಮ್ ಹ್ಮ್ ಓಕೆ. ಈಗ ರೋಬೋಟಿಕ್ ಸರ್ಜರಿ ಆದ್ಮೇಲೆ ಕೂಡ ನಾರ್ಮಲ್ ಲೈಫ್ನ ಲೀಡ್ ಮಾಡೋದಕ್ಕೆ ಆಗತ್ತೆ ಅಂದ್ರೆ ನನ್ನ ಕೆಲ್ಸಕ್ಕೆ ಹೋಗ್ಬೇಕು ಅಥವಾ ಅಟ್ಲೀಸ್ಟ್ ನನ್ನ ಮನೆ ಸುತ್ತಮುತ್ತ ಓಡಾಡಬೇಕು, ನನ್ನ ಫ್ರೆಂಡ್ಸನ್ನ ಮೀಟ್ ಆಗೋಕ್ಕಾದ್ರೂ ಅಷ್ಟಾದ್ರೂ ಹೋಗಿ ಬರೋಷ್ಟು ನಂಗೆ ಆಗ್ಬೇಕು ಅಂದ್ರೆ ಆಗುತ್ತಾ ಅಂತ?
ನೋಡಿ, knee replacement is one of the most successful surgeries in not just orthopedic, across all speciality.
hmm ಹ್ಮ್ ಹ್ಮ್
ಯಾಕೆಂದರೆ ಅದು ಮೊಬಿಲಿಟಿ ವಾಪಸ್ ಕೊಡುತ್ತೆ. ಒಂದು ಸತಿ ಆ ಮೂಳೆ ಏನು ತರ್ಚ್ತಾ ಇತ್ತು ಅದನ್ನು ರೀಪ್ಲೇಸ್ ಮಾಡಿದ್ಮೇಲೆ it is as good as new.
ಹ್ಮ್
Maybe 3 months ತೊಗೊಳುತ್ತೆ recovery, but ಆಮೇಲೆ ಹೇಳ್ತಾ ಇರೋದು, ನೀವು ಮೆಟ್ಲು ಹತ್ಬೋದು, ಮೆಟ್ಲು ಇಳಿಬೋದು, ನೀವು ಕೆಳಗಡೆನೂ ಕೂತ್ಕೋಬೋದು.
hmm hmm hmm
ಮೊದಲು ಬೇಡ ಅಂತ ಇದ್ವಿ, ಇವಾಗ ಈ ಹೈ ಫ್ಲೆಕ್ಸ್ ನೀ ಅಂತ ಬಂದಿದೆ. ಸೊ ಚಕ್ಕಳ ಪಕ್ಕಲೆ ಹಾಕೊಂಡು ಕೂರುವಷ್ಟು ಅನುಕೂಲವಾಗಿ ಕೂತ್ಕೋಬೋದು ಈಗ. ಅದು ಬಿಟ್ಟರೆ ಎಷ್ಟೋ ಏನೋ I mean ಸ್ವಲ್ಪ ಫಿಟ್ ಇರೋರು ಅಲ್ಲತ್ತದ್ವಿ ಮೆಟ್ಲು ಎಂತಾರೆ ಹಿಲ್ ಹತ್ತದ್ವಿ ಅಂತೆಲ್ಲ ಹೇಳ್ತಾರೆ. ಬಟ್ ನಿಮ್ಮ ದಿನನಿತ್ಯ ಕಾರ್ ಓಡ್ಸೋಕ್ಕೋ, ಟೂ ವೀಲರ್ ಓಡ್ಸೋಕ್ಕೋ, ನೀವು ಮೆಟ್ಲು ಹತ್ತೋಕ್ಕೋ, ಇಳಿಯೋಕ್ಕೆ, ನಿಮ್ಮ ಜೀವನಕ್ಕೆ ಯಾವ ರೀತಿಯ ತೊಂದರೆನೂ ಇರಲ್ಲ.
ಓಕೆ, ಸೊ ಹಾಗಾಗಿ ಬೆಸ್ಟ್ ಟ್ರೀಟ್ಮೆಂಟ್ ಆಪ್ಷನ್ ಅಂತ.
Permanent long term solution for advanced arthritis is only surgery as of now.
Okay doctor, ಕೊನೆಯದಾಗಿ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಹೇಳಿದ್ರೆ ಹೆದರ್ಕೋಬೇಡಿ, ಇದು ಬಹಳ ಕಾಮನ್. ಇದು ಸವಿತಾ ಅನ್ನೋದು. ಇದು ಅರ್ಲಿ ಸ್ಟೇಜಸ್ಸಲ್ಲೇ ಬಂದರೆ ನಾವು ಸಿಂಪಲ್ ಚೇಂಜಸ್ಸಿಂದ ಈ ಸವಿತಾನ ಅಡ್ವಾನ್ಸ್ಮೆಂಟ್ನ ಸ್ಲೋ ಮಾಡ್ಬೋದು. ಈಗ ಏನು 3-4 ವರ್ಷಕ್ಕೆ ಸವಿಯೋ ಬದಲು ಚೇಂಜಸ್ ಮಾಡಿಕೊಂಡ್ರೆ ಅದು 10 ವರ್ಷಕ್ಕೆ ಪೋಸ್ಟ್ಪೋನ್ ಮಾಡ್ಬೋದು. ಸೊ ಅರ್ಲಿ ಸ್ಟೇಜಸಲ್ಲೇ ಬನ್ನಿ. ಒಂದೊಂದು ಸತಿ ಬೇರೆ ಕಾರಣದಿಂದನೂ ಮಂಡಿ ನೋವು ಇರುತ್ತೆ. ಮೆನಿಸ್ಕಸ್ ಅಂತ ಹೇಳ್ತೀವಿ, ಲಿಗಮೆಂಟ್ಸ್ ಅಂತ ಇರ್ತದೆ. ಸೊ ಇದನ್ನ ಸವಿತಾನೇ ಎಲ್ಲದಕ್ಕೂ ಕಾರಣ ಅಲ್ಲ. ತಿಳ್ಕೊಂಡು ಅದಕ್ಕೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ರೋಬೋಟಿಕ್ ಸರ್ಜರಿ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ, ಸೊ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಟ್ರೀಟ್ಮೆಂಟ್ ಆಪ್ಷನಲ್ಲಿ ನಾವು ನೋಡೋದಾದರೆ ಯಾಕೆ ಇದು ಬೆಸ್ಟ್ ಆಗುತ್ತೆ, knee replacement surgery ಯಾಕೆ ಮಾಡಿಸ್ಬೇಕಾಗುತ್ತೆ, ಸೊ ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಡೀಟೇಲ್ಡ್ ಆಗಿ ತಿಳಿಸ್ಕೊಟ್ಟಿದ್ದೀರಾ.
Thank you.
Thank you so much.
Thank you.
ನಮ್ಮ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಇರುತ್ತೆ, ಅದರಲ್ಲೂ ಕೂಡ ವಿಶೇಷವಾಗಿ ನೋಡೋದಾದರೆ ಮಂಡಿ ಸವೆತ ಆದಾಗ ಅಥವಾ knee replacement ಮಾಡೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.